ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ 13ನೇ ತಾರೀಕಿನವರೆಗೂ ಕೂಡ ನಾನು Geervana Vidya ಎನ್ನುವಂತಹ ಫೇಸ್ಬುಕ್ ಪೇಜ್ನಲ್ಲಿ ಸರಳ ಸಂಸ್ಕೃತ ವಾಕ್ಯಗಳನ್ನ ಬಳಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಅಕ್ಟೋಬರ್ 14ನೇ ತಾರೀಕಿನ ದಿವಸ ನನ್ನ ಫೇಸ್ಬುಕ್ ಪೇಜ್ನ ಅಡ್ಮಿನ್ ಆ್ಯಕ್ಸೆಸ್ ಕಳೆದು ಹೋಯಿತು. ಇದುವರೆಗೂ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೇನೆ ಪುನಃ ಅಡ್ಮಿನ್ ಆ್ಯಕ್ಸೆಸ್ನ ವಾಪಸ್ ಪಡೀಲಿಕ್ಕೆ. ಆದರೆ ಮುಂದೊಂದು ದಿನ ದೇವರ ಕೃಪೆಯಿಂದ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಭರವಸೆ ಖಂಡಿತ ಇದೆ. ಆದರೆ ಅಲ್ಲಿವರೆಗೂ ನಮ್ಮ ಸಂಸ್ಕೃತ ಅಭ್ಯಾಸ ನಿಲ್ಲಬಾರ್ದು. ಆದ್ದರಿಂದ Geervana Vidya 1 ಎನ್ನುವ ಹೆಸರಿನಲ್ಲಿ ಇನ್ನೊಂದು ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡಿದ್ದೇನೆ. ಇಲ್ಲಿ ಇನ್ನು ಮುಂದೆ ನನ್ನ ವಿಡಿಯೋಗಳನ್ನ ಹಂಚ್ಕೊಳ್ತೀನಿ. ನನ್ನ ವಿಡಿಯೋ Geervana Vidya ಫೇಸ್ಬುಕ್ ಪೇಜ್ನಲ್ಲಿ ನೀವೆಲ್ಲರೂ ನೋಡಿದ್ರಿ, ಹಾರೈಸಿದ್ರಿ, ಕೈ ಹಿಡಿದು ಮುನ್ನಡೆಸಿದ್ರಿ, ತಪ್ಪುಗಳಿದ್ದಾಗ ತಿದ್ದಿದ್ರಿ, 39K ಬೆಂಬಲಿಗರು ಸಿಕ್ಕಿ ನನ್ನನ್ನು ಪ್ರೋತ್ಸಾಹಿಸಿದ್ರಿ. ಇದುವರೆಗೂ ನನ್ನ ಪ್ರೋತ್ಸಾಹಿಸಿದಂಥ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ಮುಂದೆ Geervana Vidya 1 ಎನ್ನುವಂತಹ ಫೇಸ್ಬುಕ್ ಪೇಜ್ನಲ್ಲಿ ನನ್ನ ವಿಡಿಯೋಗಳನ್ನ ಹಂಚಿಕೊಂಡಾಗಲೂ ಕೂಡ ನೀವು ಇದೇ ರೀತಿ ಕೈ ಹಿಡಿದು ನನ್ನನ್ನು ಮುನ್ನಡೆಸ್ತೀರಿ, ಬೆಂಬಲಿಸ್ತೀರಿ ಅಂತ ನನಗೆ ವಿಶ್ವಾಸ ಇದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಂಸ್ಕೃತ ಅಭ್ಯಾಸದ ಕಲಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.